Hi friends, welcome to my YouTube channel. ಬನ್ನಿ ಫ್ರೆಂಡ್ಸ್, ಮೊಟ್ಟೆ ಕೋಳಿ ಸಾಂಬಾರು ಮಾಡೋದು ಹೇಗೆ ನೋಡೋಣ. ಬೇಕಾಗಿರೋ ಸಾಮಗ್ರಿ, ನಾನು ಒಂದೂವರೆ ಅಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಸಿ ಶುಂಠಿ ಚಿಕ್ಕ ಚಿಕ್ಕದಾಗಾದ್ರು ಕಟ್ ಮಾಡ್ಕೊಂಡು ಹಾಕ್ಬೋದು, ಇಲ್ಲ ಜಜ್ಜಿಬಿಟ್ಟಾದರೂ ಹಾಕ್ಬೋದು. ಆಮೇಲೆ ಈರುಳ್ಳಿ ಒಂದು ಬಾಣಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದೂವರೆ ಸ್ಪೂನಷ್ಟು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ತಿದ್ದೀನಿ. ನಾನು ಚಿಕ್ಕ ಚಿಕ್ಕದೊಂದು ಐದಾರು ತೊಗೊಂಡಿದ್ದೀನಿ, ನೀವು ಬೇಕಂದರೆ ದೊಡ್ಡದು ಎರಡು ತೊಗೊಳ್ಳಿ ಸಾಕು. ನಾನು ಚಿಕ್ಕ ಚಿಕ್ಕದಲ್ವ, ಸೊ ಹಂಗಾಗಿ ಒಂದು ಐದಾರು ತೊಗೊಂಡಿದ್ದೀನಿ. ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು ಐದಾರು ತೊಗೊಂಡಿದ್ದೀನಿ. ಐದಾರು ಚಿಕ್ಕ ಚಿಕ್ಕದಿತ್ತು, ಸೊ ಹಂಗಾಗಿ ಐದಾರು ತೊಗೊಂಡಿದ್ದೀನಿ. ಅದೆರಡೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೂ ಕೆಂಪಗಾಗೋವರೆಗೂ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಖಾರ ಪುಡಿ ಮತ್ತು ಧನಿಯಾ ಪುಡಿ, ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡಿದ್ನಲ್ಲ ಅದು ಮಿಕ್ಸಿ ಹಾಕಿ ಹಾಕ್ಕೊತೀನಿ. ತೆಂಗಿನಕಾಯಿನೂ ಹಾಗೆ ಮಿಕ್ಸಿ ಮಾಡ್ಕೊತೀನಿ. ತೆಂಗಿನಕಾಯಿ ಫುಲ್ಲು ಸಣ್ಣಗಾಗೋವರೆಗೂ ಮಾಡಬೇಕು ಈ ಥರ. ಚಿಕನ್ನು ಎರಡು ಕೆ ಜಿ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಕುಕ್ಕರ್ ಇಟ್ಬಿಟ್ಟು ಎಣ್ಣೆ ಹಾಕಿ, ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಕಾದ ನಂತರ ಚಿಕನ್ ಹಾಕ್ಕೊತೀನಿ. ಚಿಕನ್ ಹಾಕ್ಕೊಂಡು ಎಣ್ಣೆಗೆ ಮಿಕ್ಸ್ ಮಾಡ್ತೀನಿ. ಅದು ಎಣ್ಣೆ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪನೇ ಹಾಕ್ಕೊಳ್ಳಿ, ಆಮೇಲೆ ಬೇಕಾದರೆ ರುಚಿ ನೋಡಿಬಿಟ್ಟು ಉಪ್ಪು ಹಾಕ್ಕೋಬೋದು. ಉಪ್ಪೆಲ್ಲ ಚಿಕನ್ನಿಗೆ ಸೇರುತ್ತೆ ಅಂತೇಳಿ ಮೊದಲಿಗೆ ಉಪ್ಪು ಹಾಕ್ಕೊಳ್ಳೋದು. ಚಿಕನ್ನು ಸ್ವಲ್ಪ ಮಾಗಿದ ಮೇಲೆ ನೋಡಿ ಫ್ರೆಂಡ್ಸ್, ಚಿಕನ್ ಈ ಥರ ಮಾಗಿದೆ. ಇವಾಗ ನಾನು ರುಬ್ಬಿರುವಂಥ ಮಸಾಲ ಹಾಕ್ಕೊತಿದ್ದೀನಿ. ಮಸಾಲ ಏನಂದರೆ ಅದು ಖಾರ ಪುಡಿ ಮತ್ತು ಧನ್ ಧನಿಯಾ ಪುಡಿ, ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ತೊಳೆದ್ಬಿಟ್ಟು ನೀರು ನೋಡಿ ಹಾಕ್ಕೊಳ್ಳಿ. ನೀರು ಚಿಕನ್ ಮುಳುಗೋವರೆಗೂ ನೀರು ಹಾಕ್ಕೊಳ್ಳಿ, ಏಕೆಂದರೆ ಅದು ಬೇಯಬೇಕಲ್ವ ಚಿಕನ್ನು, ಹಾಗಾಗಿ ನೀರು ಹಾಕ್ಕೊಳ್ಳಿ ಅಷ್ಟು. ನೋಡಿ ಫ್ರೆಂಡ್ಸ್, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಚಿಕನ್ ಈ ಥರ ಮುಳುಗಿದೆ ನೀರಿನಿಂದ. ಈಗ ನಾನು ಕುಕ್ಕರ್ ವಿಷಲ್ ಹಾಕಿಸ್ತೀನಿ, ಎರಡು ನಾ ಮೂರು ನಾಲ್ಕು ಹಾಕಿಸ್ತೀನಿ ವಿಷಲು. ನೋಡಿ ಫ್ರೆಂಡ್ಸ್, ವಿಷಲ್ ಹಾಕ್ಸಿದ ನಂತರ ಚಿಕನ್ ಸಾಂಬಾರು ರೆಡಿ ಆಗೋಯ್ತು. ಇಷ್ಟೇ ಫ್ರೆಂಡ್ಸ್, ಚಿಕನ್ ಸಾಂಬಾರು, ಮೊಟ್ಟೆ ಕೋಳಿ ಸಾಂಬಾರು ಇಷ್ಟೇ. ಸರ್ವ್ ಮಾಡಿ ಕೊಡೋದಷ್ಟೇ. ಮುದ್ದೆ ಬಿಸಿ ಬಿಸಿ.